ಗುರು ಇವಾಗ ಮುಗೀತು ಕವಲೆದುರ್ಗ, ಈಗ ಸಾವೆ ಹಾಕ್ಲು ಕಡೆ. ನಿಧಾನಕ್ಕೆ ಬನ್ನಿ ಬ್ರೋ, ಏನು ಅರ್ಜೆಂಟ್ ಇಲ್ಲ. ಬನ್ನಿ ಹೋಗುವ ಈಗ ಸಾವೆಹಕ್ಲು ಕಡೆಗೆ. ಹಾಂ, ಸಾವೆಹಕ್ಲು ಚಕ್ರ ಕೊಲ್ಲೂರು ಈಗ ಟೈಮ್ ಇದೆ, ಮೂರುವರೆ ಆಗಿರ್ಬೋದು ಅನ್ಸುತ್ತೆ. ಒಂದು ಆರೂವರೆ ಆರು ಗಂಟೆವರೆಗೂ ಪಾಸ್ ಕೊಡ್ತಾರೆ, ತೊಂದರೆ ಇಲ್ಲ, ಹೋಗಿ ಬನ್ನಿ ಒಂದು. ನೋಡೋಣ ಯಾವ ಥರ ಇದೆ ಏನು. ಗುರು ಲೊಕೇಶನ್ ನೋಡಿ ಹೆಂಗಿದೆ ಲೊಕೇಶನ್ನು, ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ. ಫುಲ್ಲು ಯಾವುದೋ ನದಿ ಇದು, ಫಿಶಿಂಗ್ ಮಾಡ್ತಾ ಇದ್ದಾರೆ ಎಲ್ಲ, ಅಲ್ಲೆಲ್ಲ ಕುತ್ಕೊಂಡು ಫಿಶಿಂಗ್ ಮಾಡ್ತಾ ಇದ್ದಾರೆ. ಸಾಕಾದ ಬಂದಿದೆ ನದಿ ಮಾತ್ರ, ನೆಕ್ಸ್ಟ್ ಲೆವೆಲ್ ಇದೆ. ಈ ಕಡೆನೂ ಅಷ್ಟೇ ನೋಡಿ, ಅಲ್ಲೆಲ್ಲ ಸ್ಟ್ರೀಮ್ ಹರಿತಾ ಇದೆ ಒಂದು, ಇಲ್ಲೊಂದು ನದಿ ಕನೆಕ್ಟ್ ಆಗಿದೆ. ನದಿನೋ ಚಿಕ್ಕ ಸ್ಟ್ರೀಮೋ ಗೊತ್ತಿಲ್ಲ, ಬಟ್ ಸೂಪರಾಗಿ ನೋಡಿ. ಎಲ್ಲೋಗಿದ್ದು ನಾವು ಆ ಕಡೆ ಸೈಡು ಕೋಟೆ ನೋಡೋಕ್ಕೆ, ಕವಲೆದುರ್ಗ. ಇಲ್ಲೆಲ್ಲ ತುಂಬ ಪ್ಲೇಸಸ್ ಇದೆ ಗುರು ಬಂದರೆ. ವರಾಯಿ ಬ್ಯಾಕ್ ಟು ಬ್ಯಾಕ್ ವಾಟರ್ಸ್ ಇದೆ, ಮತ್ತು chakra dam ಇದೆ, savehaklu dam. ಗುರು ಇವಾಗ ಮಾಸ್ತಿ ಕಟ್ಟೆ, Varahi hydro electric power plant project. ಇಲ್ಲೇನೆ ಇದು ಬಂದು ಸರ್ಕಲ್ಲು, ಒಂದು ಆರ್ಚ್ ಬರುತ್ತೆ ಮಾಸ್ತಿ ಕಟ್ಟೆಯಲ್ಲಿ. ನೀವು ಕೊಪ್ಪದಿಂದ ಬಂದರೆ ಅಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಅಂತ ಇದೆಯಲ್ಲ, ಅಲ್ಲಿ ಬರುತ್ತೆ. ಹಾಗೆ ಬಂದರೆ ಇಲ್ಲೊಂದು ಚೆಕ್ ಪೋಸ್ಟ್ ಸಿಗುತ್ತೆ, ವರಾಹಿ ಜಲವಿದ್ಯುತ್ ಯೋಜನೆ ಅಂತ. ಸೊ ಅಲ್ಲಿ ಬಂದರೆ ಇಲ್ಲೊಂದು ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟಲ್ಲಿ ಪಾಸ್ ತೊಗೊಂಡು ಹೊರಡ್ಬೋದು. ಏನಕ್ಕ ಗುರು ಈ ಕಡೆಯಿಂದ ಬರ್ತೀರಾ ಕವಲೆದುರ್ಗದಿಂದ ನೋಡಿಕೊಂಡ್ರೆ. ಸೊ ಅನ್ಫಾರ್ಚುನೇಟ್ಲಿ ಪಾಸ್ ಸಿಗಲಿಲ್ಲ, ಅಂದರೆ ಏನು ಓವರ್ಫ್ಲೋ ಏನು ಇಲ್ವಂತೆ ಈಗ. ಸೊ ಓವರ್ಫ್ಲೋ ಇಲ್ದಿರೋ ಕಾರಣ ಬಿಡ್ತಾರೆ, ಆಲ್ಮೋಸ್ಟ್ ಹತ್ರದವ್ರಿಗೂ ಬಿಡ್ತಾರೆ. ಫುಲ್ ಹತ್ರ ಬಿಡಕ್ಕೆ ಬಿಡಲ್ಲ, ಪಾಸ್ ಇದ್ರೆ ಮಾತ್ರ ಬಿಡೋದು. ಹೋಗ್ಬಿಟ್ಟು ಬನ್ನಿ, ಏನು ತೊಂದರೆ ಇಲ್ಲ ಅಂತ ಅವರೇ ಹೇಳಿದ್ರು. ಬಾರೋ ಭತ್ತ ಕತ್ಲಾಗ್ಬಿಡ್ತು ನೋಡುಗರು ಹೆಂಗಿದೆ, ಫುಲ್ ಸ್ಟ್ರೀಮ್ ಹರಿತಾ ಇದೆ. ಆಂಟಿ ಸಾವೆಹಕ್ಲು ಸ್ಟ್ರೈಟ್ ಅಲ್ಲ, ಲೆಫ್ಟ್ ಬರುತ್ತಾ? ಓಕೆ thanks aunty. ಓ ಗಾಬರಿ ಬಿದ್ದೋದ್ರವ ಆಂಟಿ. ನೋಡುಗರು ನೆಕ್ಸ್ಟ್ ಲೆವೆಲ್ ಸ್ಟ್ರೀಮ್ ಹರಿತಾ ಇದೆ ಮಾತ್ರ. ಅಲ್ಲೆಲ್ಲ ಫಾಲ್ಸ್ ಥರ ಇದೆ ಸಂದೀಪ್, ಅಲ್ಲಿ ಲೆಫ್ಟಲ್ಲಿ ಫಾಲ್ಸ್ ಥರ ಇದೆ, ಅಲ್ಲಿ ಗಾಡಿ ಹೋಗುತ್ತೆ ನೋಡು, ಹಾಕು. ನೆಕ್ಸ್ಟ್ ಲೆವೆಲ್ ಇದೆ ಗುರು ಅದು. ಭಾರಿ ರೋಡ್ ಐತೆ ಇಲ್ಲಿ ನೋಡಿದ್ರು ಹೆಂಗಿದೆ ವ್ಯೂ ಮಾತ್ರ, ನೆಕ್ಸ್ಟ್ ಲೆವೆಲ್ ಇದೆ. ದಾರಿ ಇಲ್ಲ ಗೊತ್ತು. ನೋಡಿ ನೋಡಿ, ಆನಂದ ಪಡಿ ಆನಂದ ಪಡಿ. ಅಲ್ಲಿಂದ ಬರ್ತಾ ಇದೆ ಗುರು, ಎಲ್ಲಿಂದನೋ ಬರ್ತಾ ಇದೆ ಅದು. ಟೆಂಟ್ ಟೆಂಟ್ ಹಾಕಕ್ಕೆ ಮಾತ್ರ ಒಳ್ಳೆ ಜಾಗ ನೋಡಿ, ಇಲ್ಲೆಲ್ಲ ನೀರು ಸೇರಿ ಹೋಗ್ತಾ ಇರೋದು ಅದು. ಬಟ್ ಹಾಕಕ್ಕೆ ಹೋಗ್ಬೇಡಿ, ಆಮೇಲೆ ಏನಿಲ್ಲ ನೋಡಿ. ಥೂ, ಪ್ಲಾಸ್ಟಿಕ್ ಅಂತೂ ಕಚಡ ಮಾಡಿಟ್ಟವ್ರೆ ಜಾಗನಂತೂ. ಬನ್ನಿ ಹೋಗೋಣ, ಫಸ್ಟು chakra dam ನೋಡ್ಕೊಂಬಿಡೋಣ, ಮತ್ತೆ ಬಿಡಲಿಲ್ಲ ಅಂದರೆ ಕಷ್ಟ. ನಡಿಯಲೋ ನಡಿಯೋ, ಅಲ್ಲಿ ಫಸ್ಟ್ chakra dam ಹೋಗ್ಬಿಟ್ಟು ಬಂದ್ಬಿಡೋಣ. ಚಕ್ರ ಅಲ್ಲ, savehaklu dam ಹೋಗ್ಬಿಟ್ಟು ಬಂದ್ಬಿಡೋಣ. ಚಕ್ರನೂ ಹತ್ರನೇ, ನಡಿ ಅಲ್ಗೂ ಹೋಗೋಣ. ಸಾವೆ ಹಾಕ್ಲು ಬಂದು ಇದೆ ಚೆಕ್ ಪೋಸ್ಟು, ಬಟ್ ನಾವು ಸದ್ಯಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲೇ ನಿಂತ್ಕೊಂಡು ನೋಡಬೇಕು.
ಸಾವೆ ಹಾಕ್ಲು ಸವಾಸನೆ ಬೇಡ, ಅಲ್ಲೇ ನಿಂತು ಅಲ್ಲೇ ಫೋಟೋ ಹೊಡ್ಕೊಂಡು ಹೋಗ್ಬೋದು.
ಸರ್ ಪಾಸ್ ಏನಿಲ್ಲ, ಇಲ್ಲಿ ನಿಂತ್ಕೊಂಡು ನೋಡ್ಬೋದಲ್ಲ?
ಇಲ್ಲಿ ಕ್ಯಾಮ್ರಾ ಮಾಡಂಗಿಲ್ವಾ ವಿಡಿಯೋ?
ಕಾಗಿನಾರೆ ಕಾಗಿನಾರೆ ಮುಗಿಸ್ಕೊಂಡು
ಗುರು ಮುಂದೆ ಏನು ನೋಡ್ತಾ ಇದ್ದೀರಾ, ಅದೇನೆ ಡ್ಯಾಮು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಹಳ್ಳ, ಅದೇನೇ ಡ್ಯಾಮು.
ಕಾಗಿನಾರೆನಾ? ಕಾಗಿನಾರೆ ಬಂದು ಆಲ್ಮೋಸ್ಟ್ ಆಲ್ ಇದು ಸಕಲೇಶ್ಪುರದ ಹತ್ರ ಬರುತ್ತೆ.
ಫುಲ್ಲು ಪಾಸ್ ತೊಗೊಂಬಂದರೆ ಅದ್ರ ಮೇಲೆ ಹೋಗಿ ಬಿಡ್ತಾರೆ. ಪಾಸ್ ಇಲ್ಲ ಅಂದರೆ
ಹಂಗೆ ಅದರಿಂದ ಮುಂದೆ ಬಂದರೆ ಇನ್ನೂ ಅಂದರೆ ಈ ಕಡೆ ಬಂದರೆ ಕಾಗಿನಾರೆ ಆದಮೇಲೆ ಯಾವ್ದು ಬಂದ್ವಿ ಜೀವನ್?
ಕಾಗಿನಾರೆ ಆದಮೇಲೆ
ಹಾಂ
ಮೈದಾಡಿ, ಕ್ಯಾತನ್ಮಕ್ಕಿ,
ಹಾಂ, ಮೈದಾಡಿ ಮತ್ತು ಕ್ಯಾತನ್ಮಕ್ಕಿ ಅಂದರೆ ರಾಣಿಜರಿ ಹತ್ರನೇ ಬರುತ್ತವೆಲ್ಲ.
ಹೊರನಾಡು.
ಅದನ್ನು ಮುಗಿಸ್ಕೊಂಡು ಅದಾದ್ಮೇಲೆ ಬರ್ತೀವಿ ನಾವು. ಎರಡೇ ಪ್ಲೇಸ್ ನಾವು ಕವರ್ ಮಾಡೋದು, ಜಾಸ್ತಿ ಕಡೆ ಹೋಗಲ್ಲ.
ಗುರು ಏನು ಕಾಣ್ತಾ ಇದೆ ಇದೇನೆ ಫುಲ್ಲು ರಿಸರ್ವಾಯರು. ಮೋಸ್ಟ್ಲಿ ಶರಾವತಿ, ವರಾಹಿ ಎಲ್ಲ ಕವರ್ ಆಗುತ್ತೆ. ಇದೆಲ್ಲ ವಿಡಿಯೋ ಮಾಡಿಬಿಡಿ ಅಂತ ಹೇಳಿದ್ದಾರೆ. ಸೊ ನಾನು ಅವ್ರ ಆ ಕಡೆ ಮಾತಾಡಿಸ್ತಾ ಇದ್ದಾರೆ, ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ನೀವು ಪಾಸ್ ತೊಗೊಂಡ್ರೆ ಅಲ್ಲಿ ಹೋಗಿ ಕೆಳಗೆ ಇಳಿಯಕ್ಕೆ ಬಿಡ್ತಾರೆ. ಕೆಳಗೆ ಏನು ಕಾಣ್ತಾ ಇದೆಯಲ್ಲ ರೋಡು, ಅಲ್ಲೆಲ್ಲ ಹೋಗ್ಬೋದು. ಕೆಳಗೆ ಏನು ಇಲ್ಲಿ ಕಾಣ್ತಾ ಇದೆ ಡ್ಯಾಮು, ಅದೇ ಡ್ಯಾಮು. ಏನು ಅಂದರೆ ಆಟೋಮೆಟಿಕ್ ತುಂಬ್ತಾ ಇದ್ದಂಗೆ ಅದಷ್ಟಿಗೆ ಅದೇ ಓವರ್ಫ್ಲೋ ಆಗಿ ಹೋಗುತ್ತೆ. ಯಾರೂ ತಡೆದು ನಿಲ್ಲಿಸೋಂಗಿಲ್ಲ ನೀರನ್ನ, ಅದಷ್ಟಿಗೆ ಅದು ಓವರ್ಫ್ಲೋ ಆಗಿ ಹೋಗುತ್ತೆ. ಸೊ ಇವಾಗ ನಾವು ಅಲ್ಲಿ ಚಾನಲ್ ನೋಡಿದ್ವಲ್ಲ, ಅಲ್ಲಿ ಹೋಗೋಣ. ಇದಕ್ಕಿಂತ ಚೆನ್ನಾಗಿದೆ ಅದು, ನೋಡೋಣ ಬನ್ನಿ. ಸೂಪರ್ ಇದೆ ಮಾತ್ರ ವ್ಯೂ ಇದು. ನಾನು ನೋಡಿದ್ರಲ್ಲೇ most beautiful dam and automated dam. ಅದು ನ್ಯಾಚುರಲಿ ಆಟೋಮೇಟೆಡ್ ಡ್ಯಾಮ್. <laughs> ಗುರು ಸಾವೇಕ್ಲು ಮುಗಿಸ್ಬಿಟ್ಟು ಹೊರಟ್ವಿ. ಸುಮಾರು ಇನ್ಫಾರ್ಮೇಷನ್ ಗೊತ್ತಾಯಿತು ಇಲ್ಲಂತೂ. ಇದು ಬಂದು ಏನೋ ಬ್ಯಾಕ್ ವಾಟರ್ಸ್ ಬಂದು ಶರಾವತಿ, ವರಾಹಿ ಎಲ್ಲ ಕನೆಕ್ಟೆಡ್. ಇದು ಒಂದು ಸ್ಟ್ರೆಚ್ ಇದೆ. ಇದು ಶಿವಮೊಗ್ಗ, ತೀರ್ಥಹಳ್ಳಿ, ಈ ಸಿಗಂದೂರೆಲ್ಲ ಹೋಗ್ತಿರಲ್ಲ, ಅದೆಲ್ಲ ಫುಲ್ಲಿ ಕನೆಕ್ಟೆಡ್. ಇದು ಒಂದೇ ರಿಸರ್ವಾಯರ್ ಇದು. ಬಟ್ ಒಂದೊಂದು ಕಡೆ ಒಂದೊಂದು ಥರ ಮಾಡ್ಕೊಂಡಿದ್ದಾರೆ. ಇದು ಇಲ್ಲೆಲ್ಲ ವರಾಹಿ ಅಂತ ಮಾಡ್ಕೊಂಡಿದ್ದಾರೆ, ಸಾವೆ ಸಾವೆ savehaklu ಅಂತ ಮಾಡ್ಕೊಂಡಿದ್ದಾರೆ. ಮತ್ತು ಮಣಿ ಡ್ಯಾಮ್ ಅಂತ ಇದೆ. ಮಣಿ ಡ್ಯಾಮಲ್ಲಿ ಅದು ಚಿಕ್ಕದು. ಸೊ ಅಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ಇದೆ. ಮತ್ತು ಅದಕ್ಕಿಂತ ಇನ್ನೊಂದು ಏನು ಅಂದರೆ ವರಾಹಿದೊಂದು underground hydro electric power plant ಇದೆ. ಅಲ್ಲಿ ಬಂದು ನಾಲ್ಕು ಟರ್ಬೈನು ನಾಲ್ಕು ಟರ್ಬೈನ್ ಇದೆ. ಏಷ್ಯಾದಲ್ಲೇ ಅತಿ ಫಸ್ಟು, ಇಡೀ ಏಷ್ಯಾದಲ್ಲೇ ಇಷ್ಟು ದೊಡ್ಡ ಒಂದು ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ಎಲ್ಲೂ ಇಲ್ವಂತೆ hydro electric power plant. So ಅದು ಬಂದು ಅಂಡರ್ ಗ್ರೌಂಡ್ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಫ್ಲೋರ್ಸ್ ಕೊರೆದ್ಬಿಟ್ಟು ಮಾಡಿರೋದಂತೆ, ಬಂಡೆ ಕಲ್ಲುಗಳನ್ನ ಕೊರೆದು ಅಂಡರ್ ಗ್ರೌಂಡಲ್ಲಿ ಮಾಡಿರೋದಂತೆ. ಅದು ಬಂದು ಮಣಿ ಡ್ಯಾಮಿಂದ ಬರೋ ನೀರನ್ನ ಅಲ್ಲಿ ಕನೆಕ್ಟ್ ಮಾಡಿ hydro electric power plant run ಆಗ್ತಾ ಇರೋದು. ಸೊ ಅಲ್ಲಿಂದ ಹಾಗೆ ಮುಂದೆ ಹೋದರೆ ಇನ್ನೊಂದು ಕುಂಚಿಕಲ್ ಫಾಲ್ಸ್ ಅಂತ ಬರುತ್ತೆ. ಸೊ ಅದು ಬಂದು ಇದುವರೆಗೂ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್, ಅದು ಯಾರು ಕೂಡ ಹೋಗಿಲ್ಲ, ಹೋಗೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೆಲ್ಲ ತುಂಬ ಪರ್ಮಿಷನ್ ಬೇಕು.
ತುಂಬ ಸ್ಟ್ರಾಂಗ್ ರೆಕಮೆಂಡೇಶನ್ ಇದ್ದು ಯಾರೋ ಪರಿಚಯ ಇರೋರು ಇದ್ದರೆ ನಿಮಗೆ ಸಿಗ್ಬೋದು. ಅದು ಕೂಡ ಕಷ್ಟನೇ, ಯಾಕೆಂದರೆ ಅದೆಲ್ಲ ತುಂಬ ಹೈಟ್ ಇದೆ. ಇಡೀ ಏಷ್ಯಾಗೇನೆ highest waterfall highest waterfall ನೀವೆಲ್ಲ ಜೋಗ್ ಫಾಲ್ಸ್ ಅಂತ ನೋಡ್ತೀರಾ. ಸೊ ಹೇಳ್ಬೇಕಂದ್ರೆ ಜೋಗ್ ಫಾಲ್ಸ್ ಅಲ್ಲ, ಜೋಗ್ ಫಾಲ್ಸ್ನೇ ಇದು ಇದು ಕನೆಕ್ಟ್ ಆಗಿದೆ. ಜೋಗ್ ಫಾಲ್ಸ್ ಶರಾವತಿಗೆಲ್ಲ ಕನೆಕ್ಟ್ ಆಗಿದೆ. ಕುಂಚಿಕಲ್ ಫಾಲ್ಸ್ ಅಂತ ನೀವು ಇಂಟರ್ನೆಟಲ್ಲಿ ಹುಡುಕಿದ್ರು ಕೂಡ ಇದ್ರದ್ದು ಫೋಟೋ ಸಿಗಲ್ಲ ನಿಮಗೆ, ಅಷ್ಟು ಅನ್ಎಕ್ಸ್ಪ್ಲೋರ್ಡ್ ಇದೆ ಅದು. ಅದು ಬಂದು ನಿಮಗೆ ಅಂಡರ್ಗ್ರೌಂಡ್ ಪವರ್ ಪ್ಲಾಂಟ್ ಹೇಳಿದ್ನಲ್ಲ, ಆ ಕಡೆನೇ ಹೋಗ್ಬೇಕು. ಸೊ ನಿಮ್ಗೆ ಯಾರೋ ಪರಿಚಯ ಇದ್ದು ರೆಕಮೆಂಡೇಶನ್ ಈ ಥರ ಏನಾದ್ರು ಇದ್ದರೆ ನಿಮಗೆ ಸಿಗುತ್ತೆ, ಇಲ್ಲಾಂದರೆ ಕಷ್ಟ ಇದೆ ಗುರು. ಯಾಕೆಂದರೆ ಇದೇ ನಮಗೆ ಸಿಗಲಿಲ್ಲ, ನಾಲ್ಕು ಗಂಟೆಗೆ ಬಂದೇನೆ ಇದ್ರದ್ದೇ ಪಾಸ್ ಸಿಗಲಿಲ್ಲ, ಇನ್ನು ನಿಮಗೆ ಆ ಫಾಲ್ಸ್ ಎಲ್ಲ ಎಲ್ಲಿಂದ ಸಿಗುತ್ತೆ ಹೇಳಿ. ಮತ್ತು ಸುಮಾರು ಇನ್ಫಾರ್ಮೇಷನ್ ಕೊಟ್ಟರು ಇವರು. ಈ ಡ್ಯಾಮ್ ತುಂಬ ಮುಂದೆ ಮತ್ತೆ ಈ ಜಾಗಕ್ಕೆ ಬಂದಾಗ ಆವಾಗ ತಿಳ್ಕೊಂಬಂದು ಹೇಳ್ತೀನಿ. ಇದೆಲ್ಲ ಒಂದು ಸರ್ಕ್ಯೂಟ್ ಗುರು, ಒಂಥರ ಶರಾವತಿ. ನೀವು ಸಿಗಂದೂರ್ಗೆ ಲಾಂಚಲ್ಲಿ ಹೋಗ್ತಿರಲ್ಲ ಅದು ಎಲ್ಲ, ಇದೆಲ್ಲ ಸರ್ಕ್ಯೂಟ್ ಸೇಮ್ ಒಂದೇ ರಿಸರ್ವರಲ್ಲಿ ಇವೆಲ್ಲ ಕನೆಕ್ಟ್ ಆಗಿದೆ. Mani dam, Chakra dam, Savehaklu dam, ಮತ್ತು ನಮ್ಮದು Jog falls hydro electric power plant ಇದೆಯಲ್ಲ ಅದು ಎಲ್ಲ ಕನೆಕ್ಟ್ ಆಗಿದೆ. ಸೊ ಸ್ವಲ್ಪ ನೋಡಿ, ನಿಮ್ಗೆ ಇಂಟ್ರೆಸ್ಟೆಡ್ ಇದ್ದರೆ ಯಾರೋ ಎಂಪ್ಲಾಯ್ಸ್ ಇದ್ದು ಹೋಗ್ಬೋದು, ಏನು ತೊಂದರೆ ಇಲ್ಲ. ಬಟ್ ಸಾವೆಹಕ್ಲಿಗೆಲ್ಲ ಸಿಕ್ಬಿಡುತ್ತೆ, ಸ್ವಲ್ಪ ಏನೋ ಮಾತಾಡಿಕೊಂಡು ಬಂದರೆ ಅಲ್ಲಿ ಪಾಸ್ ತೊಗೊಂಡು ಸಿಕ್ಬಿಡುತ್ತೆ. ಬಟ್ ಹೈಡ್ರಾಲಿಕ್ ಪವರ್ ಪ್ಲಾಂಟು ಮತ್ತು ಫಾಲ್ಸ್ ಹೇಳಿದ್ನಲ್ಲ ಅದು ಸ್ವಲ್ಪ ಕಷ್ಟ. ಸೊ ಇನ್ನೊಂದೇನು ಅಂದರೆ ಇವ್ರು ಹೇಳಿದ್ದು ಇಲ್ಲೊಂದು ಫಾಲ್ಸ್ ಇದೆಯಂತೆ ಸಾವೆಹಕ್ಲು ಹತ್ರನೇ, ಬಟ್ ಅದೂ ತುಂಬ ಚೆನ್ನಾಗಿದೆಯಂತೆ. ಬಟ್ ಅಲ್ಲೂ ರಿಸ್ಟ್ರಿಕ್ಟ್ ರಿಸ್ಟ್ರಿಕ್ಟ್ ಮಾಡಿಬಿಟ್ಟಿದಾರಂತೆ ಇವಾಗ, ಅದು ಕೂಡ ಅನ್ಎಕ್ಸ್ಪ್ಲೋರ್ಡು. ಆ ಫಾಲ್ಸ್ ಹೆಸರು ಕೂಡ ಅವ್ರು ಹೇಳಲಿಲ್ಲ ನಮಗೆ, ಅಷ್ಟು ಅನ್ಎಕ್ಸ್ಪ್ಲೋರ್ಡ್ ಇದೆ ಅಂತ ಹೇಳಿದ್ರು ಅವರು. ಯಾರನ್ನೂ ಬಿಡಲ್ಲ. ಮೊನ್ನೆ ಏನೋ ಹೋಗಿ ಮೂರ್ನಾಲ್ಕು ಜನ ಹೋಗಿ ಎಲ್ಲೋ ಬಿದ್ದು ಕಾಲೆಲ್ಲ ಮುರ್ಕೊಂಡು ಎಲ್ಲ ರಕ್ತ ಒಂದು ಕಾಲೆಲ್ಲ ಮುರ್ಕೊಂಡು ಏನೇನೋ ಆಯ್ತಂತೆ. ಜಸ್ಟ್ ಇನ್ನೊಂದು ಅರ್ಧ ಗಂಟೆಗೆ ಕರ್ ಲೇಟಾಗಿ ಕರ್ಕೊಂಡು ಹೋಗಿದ್ರೆ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತಾ ಇದ್ರಂತೆ. ಹಂಗಾಗಿ ಅಷ್ಟು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ ತುಂಬ ಇದೆ. ಬಟ್ ಅದು ಜನಗಳ ಕಣ್ಣಿಗೆ ಕಾಣದೇ ಇರೋದೇ ಒಳ್ಳೇದನ್ಸುತ್ತೆ. ಅಟ್ಲೀಸ್ಟ್ ಆ ಜಾಗನಾರು ಉಳಿಯುತ್ತಲ್ಲ, ಇಲ್ಲ ಎಲ್ಲ ಗಲೀಜು ಮಾಡ್ಬಿಡ್ತಾರೆ. ಸೊ ನೋಡಿ ಆದಷ್ಟು ಕುಂಚಿಕಲ್ ಬಗ್ಗೆ. ಗುರು ಚಕ್ರ ಡ್ಯಾಮು ಇವಾಗ ಬಂದ್ವಿ, ನೋಡ್ಬೋದು. ಫುಲ್ ಅದೆಲ್ಲ ಕನೆಕ್ಟೆಡ್ ಗುರು ಇದು. ಹ್ಞೂ ಮೋಸ್ಟ್ಲಿ ಬಿಡಲ್ಲ ಈ ಕಡೆ ಎಲ್ಲ, ಜಸ್ಟ್ ಬಂದಿದ್ದೀವಿ ಸುಮ್ಮನೆ, ಅದು ದಾರಿ ಮಿಸ್ ಆಗಿ ಬಂದ್ಬಿಟ್ಟಿದೀವಿ. ಸೊ ನೋಡಿ ಮುಂದೆ ಇದೆ ಅದು ಚಕ್ರ ಡ್ಯಾಮು. ಬಟ್ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ಬೋದು. ನಡ್ಕೊಂಡು ಹೋಗಿ ಬರೋಣ, ನಡ್ಕೊಂಡು ಹೋಗಿ ಬರೋಣ, ನಡ್ಕೊಂಡು ಹೋಗ್ಬೋದು.
ಪೊಲೀಸ್ ಹತ್ರ ಕೇಳಂಬ, ಹಂಗೆ ಹೋಗ್ತಾ
ಮುಂಡಳ್ಳಿ ಹೆಂಗೆ ಕೇಳಪ್ಪ ಫಸ್ಟ್ ಮುಂಡಳ್ಳಿ.
ಏನು ಬೇಡವಾ?
ಸರಿ ಮುಂದೆ ಹೋಗು, ಮುಂದೆ ಹೋಗು ಗಾಡಿನ. ಆಯ್ತು ಸಾಕ್ ಬಿಡೋ, ಎಲ್ಲೈತೆ ಅಲ್ಲೇ ಗುತ್ಕೊಂಡು ಹೊಂಟೋಗು. ಏನೋ ಹಿಂಗೈತೆ ಒಳ್ಳೆ ವ್ಯಾಲಿ, ಮನೇನೋ ಚೆಕ್ ಪೋಸ್ಟು. ಯಪ್ಪ ದೇವ್ರೇ, ಸಾಕಾಗೋಯ್ತು ಊರು. ಭಾರಿ ಆಗೈತೆ ಊರು ಇದು. ಈ ಸ್ಟ್ರೆಚ್ ಈ ಸ್ಟ್ರೆಚ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಪಾಸಿಲ್ಲ ಬಿಡ್ತಾರೆ, ಹಿಂಗೆ ನಡ್ಕೊಂಡು ಹೋಗ್ಬೋದು. ಕೇಳೋಣ ಬಾ, ನಡ್ಕೊಂಡು ಹೋಗ್ಬೋದು ಹಂಗೆ. ಇಲ್ಲ ಸರ್, ಹೋಗ್ಬೋದಾ? ಇಲ್ಲ, ಪಾಸ್ ಇಲ್ಲ. ಬೆಂಗಳೂರು. ಓಕೆ. Chakra dam ಬಿಡ್ಲಿಲ್ಲ. ನೀವು ಸಾವಿರ ಏನು ಪಾಸ್ ತರ್ತೀರೋ ಅದರಲ್ಲೇ ಹೋಗ್ಬೇಕಿದ್ರ ಮೇಲೆ. ಬಿಡ್ಲಿಲ್ಲ. ಇದು ಬಂದು ಡೆಡ್ ಎಂಡ್ ರೋಡ್ ಇದೆಯಂತೆ, ಮುಂದೆ ರೋಡ್ ಯಾವುದು ಇಲ್ವಂತ ಇಲ್ಲಿ. ಬನ್ನಿ ಹೋಗೋಣ. ನೋಡಿ ನೀರಂತೂ ಫುಲ್ ತುಂಬಿದೆ. ಬಟ್ ಸಾವಿರ ಹಾಕ್ಲಲ್ಲಿ ಓವರ್ ಫ್ಲೋ ಏನೋ ಏನು ಫೋರ್ಸಲ್ಲಿ ಹರಿತೈತೋ ನೀರದು. ಗುರು ಹೆಂಗ್ ಹೋಗ್ತಾ ಇದ್ ನೋಡಿ ಚಾನಲ್. ಹ್ಞೂ ತಿರುಗ್ ತಿರುಗ್ ಸಾಯ್ತು. ಸೂಪರ್ ಆಗಿ ಹರಿತೈತ್ ಮಾತ್ರ ನೀರು. ಆರ ಆಯ್ತು, ಹಂಗೆ ಹೋಗೋಣ ಮುಂಡಳ್ಳಿಗೆನೆ. ಹೆಂಗ ಒಂದು ಏನು ಫೋರ್ಸ್ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಫೋರ್ಸ್ ಇದೆ ಮಾತ್ರ ನೀರು. ಇದು ಅಲ್ಲಿಂದನೇ ಬರ್ತಾ ಇರ್ಬೇಕು ನೀರು. ಹ್ಮ್ ಬಾ ನೋಡೋಣ. ಹೆಂಗ್ ಮಾಡೋರು ನೋಡು ರೋಡ್ ಸೈಡ್. ಅದೇ ಅದೇನ್ ಕೇಳ್ಬೇಕು ಯಾರು ಕೇಳಪ್ಪ. ಆಯ್ತು ಹೋಗೋಣ.